ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಮತ್ತೊಬ್ಬ ವಿಶಿಷ್ಟ ವ್ಯಕ್ತಿಯ ಪರಿಚಯದೊಟ್ಟಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವರು ಬಂದು ಮೂಲತಃ ಸಂತೆಬೆನ್ನೂರು ಅಂತ ಅನ್ನುವಂಥ ಒಂದು ಊರಿನವರು. ಇವ್ರ ಹೆಸರು ಬಂದು ಸಂತೆಬೆನ್ನೂರು ಪೈ ಫೈಜ್ನಾಟ್ರಾಜ್ ಅಂತೇಳಿ ಸರ್ ಹೆಸರು. ವೃತ್ತಿಯಲ್ಲಿ ಒಂದು ಸೊ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ. ಹವ್ಯಾಸಿ ಬರಹಗಾರರಾಗಿ ನಮ್ಮಂಥ ಹಲವಾರು ಸಾಹಿತ್ಯ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಇವ್ರದ್ದು ಇತ್ತೀಚೆಗೆ ಬ ಒಂದು ಪ್ರಕಟವಾದಂಥ ಹೊಸ್ತಲು ದಾಟಿ ಬಂದ ಬಿಕ್ಕು ಅನ್ನುವಂಥ ಒಂದು ಕವಿತೆಗಳ ಸಂಕಲನ ಒಂದು ಹೊರ ಬಂದಿದೆ. ಈ ಹಿಂದೆನೂ ಕೂಡ ಹಲವಾರು ಪುಸ್ತಕಗಳು ಇವರು ಲೋಕಾರ್ಪಣೆಗೊಳಿಸಿದ್ದಾರೆ. ಇವರು ವಿಶಿಷ್ಟ ವ್ಯಕ್ತಿ ಅಂತ ನಾನು ಯಾಕೆ ಪರಿಗಣನೆ ಮಾಡಿದ್ದೀನಿ ಅಂತಂದರೆ, ಹಲವಾರು ಪತ್ರಿಕೆಗಳಲ್ಲಿ ಇವರು ಲೇಖನಗಳನ್ನ ಬರೀತಿರ್ತಾರೆ, ಕತೆಗಳನ್ನ ಬರೀತಿರ್ತಾರೆ, ಕವಿತೆಗಳನ್ನ ಬರೀತಿರ್ತಾರೆ, ಮತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ, ಸಾಹಿತ್ಯಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ಇವ್ರದ್ದು ಮತ್ತೊಂದು ವಿಶಿಷ್ಟ ಏನಪ್ಪ ಅಂದರೆ, ಇವರ ವ್ಯಕ್ತಿತ್ವದಲ್ಲಿ ಇವರ ಸಾಹಿತ್ಯಗಳು, ಕತೆಗಳು, ಕವಿತೆಗಳು ಹಲವಾರು ಯೂನಿವರ್ಸಿಟಿನಲ್ಲಿ ಆಯ್ಕೆಯಾಗಿ ಯೂನಿವರ್ಸಿಟಿ ಮಕ್ಕಳುಗಳಿಗೆ ಪಠ್ಯದ ಪಠ್ಯ ಪುಸ್ತಕಗಳಲ್ಲಿ ಪ್ರಕಟ ಆಗಿರುವಂಥದ್ದು ಇವ್ರದ್ದು ಒಂದು ಹೆಗ್ಗಳಿಕೆ. ನಿಜಕ್ಕೂ ಹಲವಾರು ಸಾಹಿತ್ಯ ಪ್ರ ಏನು ಪತ್ರಿಕೆಗಳಲ್ಲಿ, ಸಾಕಷ್ಟು ಮಾಸಿಕ ಪತ್ರಿಕೆಗಳಲ್ಲಿ, ವಾರಪತ್ರಿಕೆಗಳಲ್ಲಿ, ಜೊತೆಗೆ ದಿನನಿತ್ಯದ ಪತ್ರಿಕೆಗಳ ದಿನಪತ್ರಿಕೆಗಳಲ್ಲಿ ಕೂಡ ಹಲವಾರು ಪತ್ರಿಕೆಗಳಿಗೆ ಇವ್ರು ಬರೆದಂಥ ಕವಿ ಕತೆ, ಕವಿತೆಗಳು ಮತ್ತು ಹಲವಾರು ಕ ಏನು ಸಣ್ಣ ಕತೆಗಳು, ಹನಿಗವನಗಳು ಸಾಕಷ್ಟು ನಗದು ಪುರಸ್ಕಾರಗಳನ್ನ ಪಡೆದಿದೆ. ಬಹುಮಾನಗಳನ್ನು ಕೂಡ ಇವರು ಗಿಟ್ಟಿಸಿದ್ದಾರೆ. ವೃತ್ತಿಯಷ್ಟೇ ಸಾಹಿತ್ಯ ಕ್ಷೇತ್ರಕ್ಕೂ ಕೂಡ ಹೆಚ್ಚು ಒತ್ತು ಕೊಟ್ಟಿರುವಂಥದ್ದು ಇವರ ಮತ್ತೊಂದು ಹೆಗ್ಗ ಹೆಗ್ಗಳಿಕೆಗೆ ಸಾಕ್ಷಿಯಾಗಿರುವಂಥದ್ದು. ಅಂಥ ಇಂಥ ವಿಶಿಷ್ಟ ವ್ಯಕ್ತಿಯ ಬರಹವನ್ನು ನಾನು ಇವತ್ತು ನಿಮ್ಮ ಮುಂದೆ ವಾಚನ ಮಾಡ್ತಾ ವ್ಯಕ್ತಿ ಪರಿಚಯಕ್ಕೆ ಮತ್ತೊಂದು ಮೆರುಗು ನೀಡೋದಕ್ಕೆ ಆಸೆ ಪಡ್ತೀನಿ. ಸೊ ಸರ್ಬ ಕವಿತೆಯ ಶೀರ್ಷಿಕೆ ಇದೇ ಸಾರ್ ಬದುಕು ಅಥವಾ ಇದೇ ಮೇಡಮ್ ಬದುಕು. ಕಣ್ಣ ಬಾಣ ಎದೆಗೆ ನಾಟಬೇಕಿಲ್ಲ, ಕಣ್ಣ ಬಾಣ ಎದೆಗೆ ನಾಟಬೇಕಿಲ್ಲ, ಕಣ್ಣಿನ ಬಾಜು ಬಿದ್ದರೂ ಹನನ ಸೈ, ಕಣ್ಣಿನ ಬಾಜು ಬಿದ್ದರೂ ಹನನ ಸೈ. ಮೊಲೆ ಹಾಲು ಕುಡಿದ ಮಗುವ ನಿದ್ದೆಯಲ್ಲೂ ಅಮ್ಮನ ಬೆರಳ ಹಿಡಿದ ಕನಸು ಒಲವೇ ಅಂತೆ ನೀನು. ಅಮ್ ಮೊಲೆ ಹಾಲು ಕುಡಿದ ಮೊಲೆ ಹಾಲು ಕುಡಿದ ಮಗುವ ನಿದ್ರೆಯಲ್ಲೂ ಅಮ್ಮನ ಬೆರಳು ಹಿಡಿದ ಕನಸು ಒಲವೇ ಅಂತೆ ನೀನು. ಕುಡಿದರಷ್ಟೇನ ಸತ್ಯ ಬಾಯಿಗೆ ಬರೋದು, ಕುಡಿದರಷ್ಟೇನ ಸತ್ಯ ಬಾಯಿಗೆ ಬರೋದು, ಕಣ್ಣೊಳಗೆ ಕಣ್ಣು ನೆಟ್ಟರು ಕತೆ ಮುಗಿಯಿತು, ಕಣ್ಣೊಳಗೆ ಕ ಕಣ್ಣೊಳಗೆ ಕಣ್ಣ ನೆಟ್ಟರು ಕತೆ ಮುಗಿಯಿತು. ಹೆಗಲು ನಮ್ಮದು ಬಂದೂಕು ನಿಮ್ಮದು, ಹೆಗಲು ನಮ್ಮದು ಬಂದೂಕು ನಿಮ್ಮದು, ತೆಗೀರಿ ಸ್ವಾಮಿ ಘನತೆಯ ಮಾತು ನಿಮ್ಮ ಜೇಬಲ್ಲಿರಲಿ, ಜೇಬಲ್ಲಿರಲಿ.
ತೆಗೀರಿ ಸ್ವಾಮಿ ಘನತೆಯ ಮಾತು ನಿಮ್ಮ ಜೇಬಲ್ಲಿರಲಿ. ಮನುಜ ಮುಖ್ಯ ಅಂದ ನಿಮ್ಮ ಮುಖವಾಡಕ್ಕೆ ಬೆಂಕಿ ಬೀಳಲಿ. ಮನುಜ ಮುಖ್ಯ ಅಂದ ನಿಮ್ಮ ಮುಖವಾಡಕ್ಕೆ ಬೆಂಕಿ ಬೀಳಲಿ. ಕತೆಗಳು ಜಗತ್ತಾಳುವ ಕಾಲ ಬರಲಿದೆ. ಕತೆಗಳು ಜಗತ್ತಾಳುವ ಕಾಲ ಬರಲಿದೆ. ನಿನ್ನ ಮೆಚ್ಚಿದ ಕಾರಣ ನನ್ನ ದೂರ ಇಟ್ಟು ಬೀದಿ ಹೂವೆಂದು ಹಿತ್ತಲ ಹೂವ ಮರೆತ ಒಲವಿಗಿದೋ ಧಿಕ್ಕಾರ. ನಿನ್ನ ಮೆಚ್ಚಿದ ಕಾರಣ ನನ್ನ ದೂರ ಇಟ್ಟು ಬೀದಿ ಹೂವೆಂದು ಹಿತ್ತಲ ಹೂವ ಮರೆತ ಒಲವಿಗಿದೋ ಧಿಕ್ಕಾರ. ಇದು ನಮ್ಮ ಸಂತೆಬೆನ್ನೂರು ಫೈಜ್ನಾಟ್ರಾಜ್ ಸರ್ ಬರೆದಂಥ ಅದ್ಭುತವಾದಂಥ ಬರಹ. ಇವ್ರ ಬರಹನೇ ನೀವೇ ಗಮನಿಸಿರ್ಬೋದು, ಪ್ರತಿಯೊಂದು ಪದಗಳು ಕೂಡ ಹಲವಾರು ವಿಶಿಷ್ಟತೆಗಳನ್ನ ಹೊಂದಿರುತ್ತೆ. ನಾನು ಸಾಕಷ್ಟು ಬಾರಿ ಇವ್ರ ಬರಹಗಳನ್ನ ಓದಿದಾಗ ಪ್ರಾಂತ್ಯವಾರೂ ಕೂಡ ಕೆಲವೊಂದು ಭಾಷೆಗಳು ನಮಗೆ ಪದಗಳ ಬಳಕೆಗಳು ನಮಗೆ ಅರ್ಥ ಆಗದಾದಾಗ ನಾನು ಅವ್ರಿಗೆ ಇನ್ಬಾಕ್ಸಲ್ಲಿ ಹೋಗಿ ಕೇಳ್ತೀನಿ, ಸರ್ ಈ ಪದಗಳ ಅರ್ಥ ಏನು ಅಂತ. ಕಾರಣ ಏನಪ್ಪ ಅಂದರೆ, ಪದಗಳ ಅರ್ಥ ನಮಗೆ ಗೊತ್ತಿಲ್ಲದೆ ಹೋದರೆ ಆ ಇಡೀ ಸಾಹಿತ್ಯ ಅಥವಾ ಇಡೀ ಬರಹ ಬೇರೆ ಅರ್ಥನೇ ನಮ್ಗೆ ಅರ್ಥೈಸ್ಕೊಟ್ಬಿಡುತ್ತೆ. ಹಾಗಾಗಿ ನಾನು ಕೂಡ ಗೊತ್ತಿಲ್ಲದೆ ಇರೋ ಪದನ ಕೇಳೋದ್ರಲ್ಲಿ ತಪ್ಪೇನಿಲ್ಲ, ನನಗೂ ಹೊಸ ಹೊಸ ಪದಗಳ ಪರಿಚಯ ಆಗುತ್ತೆ ಅಂತೇಳಿ ಸಾಕಷ್ಟು ಬಾರಿ ಅವರಿಗೆ ಪದಗಳ ಹೊಸ ಹೊಸ ಪದಗಳ ಪ್ರಯೋಗ ಆದಾಗ ಸರ್ನ ನಾನು ಕೇಳಿ ತಿಳ್ಕೊಂಡಿದ್ದಿದ್ದೆ. ನಾನು ಕೂಡ ಕಲಿಕೆಯ ವಿದ್ಯಾರ್ಥಿ, ಅವ್ರ ಬರಹದ ಅಭಿಮಾನಿ. ಸರ್, ಮುಂದಿನ ಜೀವನ ಜೀವನ ಮತ್ತಷ್ಟು ಸಾಹಿತ್ಯ ಕೃಷಿನ ನೀವು ಮಾಡುವಂತಾಗಲಿ, ನಮ್ಮಂಥ ಹಲವಾರು ಬರಹದ ಅಭಿಮಾನಿಗಳಿಗೆ ನಿಮ್ಮ ಸಾಹಿತ್ಯನ ಉಣಬಡಿಸಿ ಅಂತ ಹೇಳ್ತಾ ನಿಮ್ಮ ಮುಂದಿನ ಜೀವನ ಸುಖಮಯವಾಗಿರಲಿ. ಮತ್ತು ನಿಮಗೆ ಅಭಿನಂದನೆಗಳು ಸರ್. ನಿಮ್ಮ ಕವಿತೆ ವಾಚನ ಮಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು. ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.